ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇತ್ತ ಮನೆಯಲ್ಲಿ ರಾಮಾಚಾರಿ ಮತ್ತು ಚಾರು ಕುಳಿತು ಮಾತಾಡ್ತಿರ್ತಾರೆ. ರಾಮಾಚಾರಿ ಹೇಳ್ತಾನೆ, ಆ ದೇವರು ಪ್ರತಿಯೊಂದು ಮನುಷ್ಯನನ್ನು ಬಂದು ಖುದ್ದಾಗಿ ನೋಡೋಕ್ಕಾಗಲ್ಲ ಅಂತಾನೆ ತಾಯಿಯನ್ನು ಸೃಷ್ಟಿ ಮಾಡಿದ್ದಾನೆ ಅನಿಸುತ್ತೆ. ಆಮೇಲೆ ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದ್ರೂ ಹೆಣ್ಣಿಗೆ ಮತ್ತು ಗಂಡಿಗೆ ಅಜಗಜಾಂತರ ವ್ಯತ್ಯಾಸ ಇರುತ್ತೆ ನೋಡು. ಒಂದು ಹೆಣ್ಣಿಗೆ ಹುಟ್ಟಿದಾಗಿನಿಂದಲೇ ತಾಯಿತನ ಇರುತ್ತೆ. ಅವಳು ಕರುಣಾಮಯಿ, ತಾಳ್ಮೆ, ಸಹನೆ, ಮಾತೃವಾತ್ಸಲ್ಯ ಇದೆಲ್ಲ ಅವಳ ಹುಟ್ಟುಗುಣಗಳು. ತವರು ಮನೆಯಲ್ಲಿ ಮಗಳಾಗಿದ್ದಾಗ ಅಪ್ಪ ಅಮ್ಮ, ಅಣ್ಣ, ತಮ್ಮನಿಗೆಲ್ಲ ಪ್ರೀತಿ ತೋರಿಸುತ್ತಾಳೆ. ತವರು ಮನೆ ಬಿಟ್ಟು ಗಂಡನ ಮನೆಗೆ ಹೋದಾಗ ರಕ್ತ ಸಂಬಂಧ ಇಲ್ಲ ಅಂದರೂ ಎಲ್ಲರೂ ನನ್ನವರು ಅಂತಾನೆ ಪ್ರೀತಿ ತೋರಿಸ್ತಾರೆ. ಯಾರೇ ಏನೇ ಮಾಡಿದರೂ ಕ್ಷಮಿಸಿ, ಎಷ್ಟೇ ಕಷ್ಟ ಬಂದರೂ ಸಹಿಸಿಕೊಂಡು ಎಲ್ಲರ ಜೊತೆ ಹೊಂದಿಕೊಂಡು ನಡೀತಾರೆ. ಇಷ್ಟೆಲ್ಲ ಸದ್ಗುಣಗಳು ಇರುವ ಹೆಣ್ಣು ಮಕ್ಕಳು ಬಸರಿಯಾದಾಗ ಇಂಥ ಸಮಯದಲ್ಲಿ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಗಂಡಸು ಜಾತಿಗೆ ಅವಮಾನ ಅಲ್ವಾ ಮೇಡಮ್? ಬೇರೆ ಯಾರು ಹೇಗೆ ನೋಡ್ಕೋತಾರೋ ನನಗೆ ಗೊತ್ತಿಲ್ಲ ಮೇಡಮ್. ನಾನಂತೂ ನಮ್ಮ ಮನೆ ಮಹಾಲಕ್ಷ್ಮಿ ಚಾರು ಮೇಡಮ್ನ ಪ್ರೀತಿಸುವಾಗ ಮನಸ್ಸಲ್ಲಿ ಇಟ್ಕೊಂಡು ಪೂಜಿಸ್ತೀನಿ. ಗೌರವ ಕೊಡುವಾಗ ದೇವಸ್ಥಾನದ ಉತ್ಸವ ಮೂರ್ತಿ ಥರ ತಲೆ ಮೇಲೆ ಇಟ್ಕೊಂಡು ಸಂಭ್ರಮಿಸ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ರಾಮಾಚಾರಿ ನಿನ್ನಂಥ ಗಂಡನ ಪಡೆಯುವುದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೆ. ರಾಮಾಚಾರಿ, ಪ್ರಪಂಚದಲ್ಲಿ ಎಲ್ಲ ಗಂಡಸರು ನಿನ್ನ ಥರನೇ ಯೋಚನೆ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಎಲ್ಲ ಹೆಣ್ಮಕ್ಳು ಗಂಡನಿಗೋಸ್ಕರ ಪ್ರಾಣ ಕೊಡುವಷ್ಟು ಪ್ರೀತಿ ಮಾಡಿದರೆ ಅವಾಗ ಗಂಡಂದಿರು ನನ್ನಷ್ಟಲ್ಲ ನನಗಿಂತ ಜಾಸ್ತಿ ಪ್ರೀತಿ ಮಾಡ್ತಾರೆ ಅಂತ ಹೇಳಿ ಚಾರು ಮೇಡಮ್ ಮಲ್ಕೊಳ್ಳಿ ಅಂತ ಹೇಳಿ ಅವಳಿಗೆ ಮಲಗಿಸಿ ಹೊದಿಕೆ ಹೊಚ್ಚುತ್ತಾನೆ. ಇತ್ತ ಕಡೆ ಜಯಸಿಂಹ ಮತ್ತು ಜೇಕೆ ಮನೆಯಲ್ಲಿ ಕುಳಿತಿರುವಾಗ ಜಯಸಿಂಹ, ಅಲ್ಲ ನಮ್ಮ ಸುತ್ತ ಏನು ನಡೀತಾ ಇದೆ ಅನ್ನುವ ಪರಿಜ್ಞಾನ ಇಲ್ಲದೆ ಮಕ್ಕಳು ಗೊಂಬೆ ಬೇಕು ಅಂತ ಹಠ ಮಾಡೋಂಗೆ ನನಗೆ ರಾಮಾಚಾರಿ ಬೇಕು ಅಂತ ಕೇಳ್ತಿದ್ದಾಳಲ್ಲ, ನಾನು ಎಲ್ಲಿಂದ ತಂದುಕೊಡ್ಲಿ? ಚಾರುಲತಾ ಬೇರೆ ಈಗ ಬಸರಿ ಆಗಿದ್ದಾಳೆ. ಆ ರಾಮಾಚಾರಿ ನೋಡಿದ್ರೆ ಯಾವುದೇ ಕಾರಣಕ್ಕೂ ನಾನು ನನ್ನ ಹೆಂಡ್ತಿನ ಬಿಟ್ಟು ಬರಲ್ಲ ಅಂತಿದ್ದಾನೆ. ಇವಳು ರಾಮಾಚಾರಿನ ಮದುವೆಯಾಗಬೇಕು ಅಂತ ಹೇಳ್ತಿದ್ದಾಳೆ. ಮದುವೆ ಆಗಿರೋರನ್ನ ಕರ್ಕೊಂಡು ಬಂದು ಮದುವೆ ಮಾಡಿಸೋದು ಅಷ್ಟು ಸುಲಭನಾ ಅಂತ ಅಂದ್ಕೊಂಡಿದ್ದಾಳ ಅಂತ ಜಯಸಿಂಹ ಹೇಳ್ತಾನೆ. ಅಷ್ಟರಲ್ಲಿ ಜಯಸಿಂಹನ ಹೆಂಡತಿ ನೀಲಾಂಬರಿ ಅಲ್ಲಿಗೆ ಬಂದು, ನಾನು ಅದನ್ನೇ ಅವತ್ತಿನಿಂದ ಹೇಳ್ತಾ ಇರೋದು, ಅವಳು ಹಠ ಮಾಡಿದ್ದೆಲ್ಲ ಯಾವುದೂ ಕೊಡಿಸಬೇಡಿ ಅಂತ ಅವಳು ಸಣ್ಣ ಮಗು ಇದ್ದಾಗಿನಿಂದ ಹೇಳ್ತಾ ಬಂದಿದ್ದೀನಿ. ನೀವೆಲ್ಲಿ ನನ್ನ ಮಾತು ಕೇಳಿದ್ರಿ? ಅವಳು ಆಸೆ ಪಡ್ತಾಳೆ, ಸ್ವಲ್ಪನೂ ಯೋಚನೆ ಮಾಡದೆ ಅವಳು ಕೇಳಿದ್ನೆಲ್ಲ ಕೊಡಿಸ್ತಾ ಹೋದ್ರಿ, ಈಗ ಅನುಭವಿಸ್ತಿದ್ದೀರಾ ಅಷ್ಟೇ. ಅವಳು ಚಿಕ್ಕ ಮಗಳಿದ್ದಾಗ ಗೊಂಬೆ ಬೇಕು, ಗಾಳಿಪಟ ಬೇಕು ಅಂತ ಹೇಳ್ತಾ ಇದ್ಲು. ದೊಡ್ಡವಳಾದ ಮೇಲೆ ನನಗೆ ಡ್ರೆಸ್ ಬೇಕು, ವಾಚು, ಉಂಗುರ, ಒಡವೆ ಬೇಕು ಅಂತ ಕೇಳ್ತಾ ಇದ್ಲು. ಇನ್ನೂ ಸ್ವಲ್ಪ ದೊಡ್ಡವಳಾದ ಮೇಲೆ ಬೈಕ್ ಬೇಕು, ಕಾರು ಬೇಕು ಅಂತ ಕೇಳ್ತಾ ಇದ್ಲು. ಈಗ ಮದುವೆಯಾಗಿರೋನು ಬೇಕು ಅಂದರೆ ಏನರ್ಥ ಅಂತ ಹೇಳ್ತಾಳೆ. ಅದಕ್ಕೆ ನೀಲಾಂಬರಿ, ನಿಮ್ಮ ಮಗಳು ತುಂಬ ದೊಡ್ಡವಳಾಗಿದ್ದಾಳೆ ಅಂತ ಅರ್ಥ ಅಂತ ಹೇಳ್ತಾನೆ. ಅದಕ್ಕೆ ಜಯಸಿಂಹ, ನಾನು ನನ್ನ ಲೆವೆಲ್ಗೆ ಇದೇನು ಮಹಾ ಅಂತ ಇಷ್ಟು ದಿವಸ ಅವಳು ಕೇಳಿದ್ದೆಲ್ಲ ಕೊಡಿಸ್ತಾ ಬಂದೆ, ಅದು ತಪ್ಪಾ ಅಂತ ಹೇಳ್ತಾನೆ. ಅದಕ್ಕೆ ನೀಲಾಂಬರಿ, ತಪ್ಪೇ ರೀ, ಮಗಳು ಒಂದು ಕುತೂಹಲ, ಕಣ್ಣಿಗೆ ಕಾಣಿಸಿದ ವಸ್ತುಗಳೆಲ್ಲ ಬೇಕು ಅಂತ ಹಠ ಮಾಡ್ತಾಳೆ. ಆಗ ಹೆತ್ತವರು ಆ ವಸ್ತುವಿನ ಅವಶ್ಯಕತೆ ಅವರಿಗೆ ಇದೆಯಾ, ಅದನ್ನು ತಗೊಳ್ಳೋ ಪರಿಸ್ಥಿತಿ ನಮಗಿದೆಯಾ ಅಂತ 100 ಸಲ ಯೋಚನೆ ಮಾಡಿ ಕೊಡಿಸ್ಬೇಕು. ದುಡ್ಡಿದೆ ಇದೆ ಅನ್ನೋ ಒಂದೇ ಕಾರಣಕ್ಕೆ ಅವಳು ಹಠ ಮಾಡಿದ್ಲು ಅಂತ ಕೇಳಿದ್ನೆಲ್ಲ ಕೊಡಿಸ್ತಾ ಹೋದರೆ ಅದೇ ಒಂದು ದಿನ ಚಟ ಆಗುತ್ತೆ. ನಾವೇನು ಕೇಳಿದ್ರೂ ನಮಗೆ ಸಿಗುತ್ತೆ ಅನ್ನೋ ಭ್ರಮೆಯಲ್ಲೇ ಮಕ್ಕಳು ಬೆಳೀತಾ ಹೋಗ್ತಾರೆ. ದುಡ್ಡಿದ್ರೆ ಏನು ಬೇಕಾದರೂ ತೊಗೋಬೋದು ಅಂತ ನಿಮ್ಮ ತಲೆಯಲ್ಲಿ ಇರೋದನ್ನೇ ನಿಮ್ಮ ಮಗಳು ತಲೆಯಲ್ಲಿ ತುಂಬಿಸಿಬಿಟ್ರಲ್ಲ, ಈಗ ಗೊತ್ತಾಯ್ತಾ ದುಡ್ಡಿದ್ರೆ ಏನೂ ಕೊಂಡ್ಕೊಳ್ಳೋಕ್ಕೆ ಆಗಲ್ಲ ಅಂತ. ನೀವು ಮಾತ್ರ ಅಲ್ಲ ರೀ, ತುಂಬ ಜನ ಹೆತ್ತವರು ಮಾಡೋ ತಪ್ಪು ಏನು ಗೊತ್ತಾ? ನಮಗೆ ಸಿಗದೇ ಇರೋದು ನಮ್ಮ ಮಕ್ಕಳಿಗೆ ಸಿಗಬೇಕು ಅಂತ ಆಸೆ ಪಡ್ತಾರೆ. ನಾವು ಚಿಕ್ಕ ಮಕ್ಕಳಿದ್ದಾಗ ಹಾಗಿರೋಕ್ಕಾಗಿಲ್ಲ, ನಮ್ಮ ಮಕ್ಕಳಾದರೂ ಚೆನ್ನಾಗಿರಲಿ ಅಂತ ತಮ್ಮ ಯೋಗ್ಯತೆ ಮೀರಿ ಅವರ ಆಸೆಯನ್ನು ಪೂರೈಸ್ತಾರೆ. ಕೇಳಿದ್ನೆಲ್ಲ ಕೊಡಿಸೋದು, ಅವರ ಆಸೆಯನ್ನು ಪೂರೈಸೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಮಕ್ಕಳು 100 ಸಲ ಆಸೆ ಪಟ್ಟರೆ ಒಂದು ಸಲ ಕೊಡಿಸಿ, 2 ಸಲ ಆಗಲ್ಲ ಅಂತ ಹೇಳಿ, ಮೂರನೇ ಸಲ ಕೊಡಿಸ್ತೀವಿ ಅಂತ ಹೇಳಿ ಅವರನ್ನು ಸಮಾಧಾನ ಮಾಡಬೇಕು. ಆಗ ಅವರಿಗೆ ಕೇಳಿದ ವಸ್ತು ಕೇಳಿದ ತಕ್ಷಣ ಸಿಗಲ್ಲ ಅನ್ನೋದು ಗೊತ್ತಾಗುತ್ತೆ. ಮುಂದೆ ಒಂದಿನ ಅವರಿಗೆ ಆ ವಸ್ತು ಸಿಕ್ಕಾಗ ಅದರ ಮಹತ್ವ ಗೊತ್ತಾಗುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಏನು ಗೊತ್ತಾ? ಮಕ್ಕಳು ಸಂತೋಷವಾಗಿರಬೇಕು ಅಂತ ಮನೆಯಲ್ಲಿರೋ ಕಷ್ಟವನ್ನು ಮುಚ್ಚಿಟ್ಟು ಸಾಕ್ತಾರಲ್ಲ, ಅದು ದೊಡ್ಡ ತಪ್ಪು. ಜೀವನ ಅಂದರೆ ಸೋಲು ಗೆಲುವು ಎಲ್ಲ ಇರುತ್ತೆ, ಯಾವುದು ಬಂದರೂ ಸಮಾನವಾಗಿ ನೋಡಬೇಕು ಅಂತ ಅವರಿಗೆ ಹೇಳಿಕೊಟ್ಟು ನಾವು ಬೆಳೆಸಬೇಕು. ಅದು ಬಿಟ್ಟು ನಿನ್ನ ಜೀವನದಲ್ಲಿ ಸೋಲೇ ಬರಬಾರ್ದು, ಎಲ್ಲದರಲ್ಲೂ ನೀನೇ ಗೆಲ್ಲಬೇಕು ಅಂತ ಮಗಳನ್ನು ಬೆಳೆಸಿದರೆ ಇನ್ನೇನಾಗುತ್ತೆ? ಈ ಥರ ಯಾವಾಗಲಾದರೂ ಅವರಿಗೆ ಆದರೆ ಅವರಿಗೆ ಅದನ್ನು ಸಹಿಸ್ಕೊಳ್ಳೋಕ್ಕೆ ಆಗಲ್ಲ ರೀ. ಅವರು ಗೆಲ್ಲೋದಕ್ಕೋಸ್ಕರ ಅವರೇ ಕಷ್ಟಪಡಬೇಕು ಅಂತ ನಾವು ಹೇಳಿಕೊಟ್ಟು ಬೆಳೆಸಬೇಕು. ಅದನ್ನು ಬಿಟ್ಟು ಅವರು ಗೆಲ್ಲಬೇಕು ಅಂತ ಬೇರೆಯವರಿಗೆ ಕಷ್ಟ ಕೊಡಬೇಕು ಹೇಳಿ ಬೆಳೆಸೋದಲ್ಲ. ಮನೆಯಲ್ಲಿ ಅಪ್ಪ ಅಮ್ಮ ಇಬ್ಬರಲ್ಲಿ ಒಬ್ಬರಾದರೂ ಸ್ಟ್ರಿಕ್ಟಾಗಿ ಇರಬೇಕು. ಒಬ್ಬರು ಅಡ್ವೈಸ್ ಮಾಡ್ತಿರ್ಬೇಕಾದ್ರೆ ನಿಮ್ಮ ಥರ ಮಧ್ಯೆ ಬಂದು ಅವರಿಗೆ ಸಪೋರ್ಟ್ ಮಾಡಬಾರ್ದು. ಹೆತ್ತೋರಿಗೆ ಹೆಗ್ಗಣ ಮುದ್ದು ಅನ್ನೋ ಹಾಗೆ ನಮ್ಮ ಮಕ್ಕಳು ಮಾಡೋ ತಪ್ಪನ್ನು ನಾವು ಸಹಿಸ್ಕೋತೀವಿ, ಆದರೆ ಈ ಸಮಾಜ ಸಹಿಸ್ಕೊಳ್ಳಲ್ಲ ರೀ. ಜನ ಮಕ್ಕಳು ತಪ್ಪು ಮಾಡಿದರೆ ಅವರಿಗೆ ಮಾತ್ರ ಬೈಯಲ್ಲ, ಎಂಥ ಮಕ್ಕಳನ್ನ ಹೆತ್ತಿದ್ದಾರೆ ಅಂತ ಹೆತ್ತವರನ್ನು ಬೈತಾರೆ. ಕಡೆಗಾದರೂ ನಿಮಗೆ ಬುದ್ಧಿ ಬಂತಲ್ಲ, ಅದೇ ಸಮಾಧಾನ, ತಿದ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇತ್ತ ಕಡೆ ಮುರಾರಿ ಮನೆಯ ಮುಂದೆ ಕುಳಿತು ಕಣಿ ಹೇಳುವಳ ಚಾರುಗೆ ಈ ಮನೆಯಲ್ಲಿ ತೊಟ್ಲು ತೂಗ್ತೈತಿ, ಆ ಮಗುಗೆ ನೀನು ತಾಯಿ ಆಗುತ್ತಿ, ಒಬ್ಬಳಾಗಿ ಬದುಕುವ ಸ್ಥಿತಿ ಮುಂದೆ ನಿನಗೆ ಬರುತ್ತೆ, ನೀನು ಒಂಟಿ, ನಿನ್ನ ಗಂಡನಿಂದ ನೀನು ದೂರವಾಗುವಂಥ ಸ್ಥಿತಿ ಬರುತ್ತದೆ ತಾಯಿ ಅಂತ ಹೇಳಿದ್ದು ನೆನಪಿಸ್ಕೊಳ್ತಾ ಇರ್ತಾನೆ. ಆಗ ಅಲ್ಲಿಗೆ ರಾಮಾಚಾರಿ ಬಂದು, ಏ ಮುರಾರಿ, ಏನೋ ನಿಂದು, ನಿನ್ನೆ ನೋಡಿದ್ರೆ ನೀನು ನಿನ್ನ ಮಗುಗೆ ಚಿಕ್ಕಪ್ಪ ಆಗ್ತಾ ಇದ್ದೀನಿ ಅಂತ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹಾರಾಡ್ತಾ ಇದ್ದೆ, ಇವತ್ತು ನೋಡಿದ್ರೆ ಆಕಾಶನೇ ತಲೆ ಮೇಲೆ ಬಿದ್ದವ್ರ ಥರ ಯೋಚನೆ ಮಾಡ್ಕೊಂಡು ಕೂತಿದ್ದೆಲ್ಲ, ಏನಾಯಿತು ಮುರಾರಿ ಅಂತ ಕೇಳ್ತಾನೆ. ಆಗ ಮುರಾರಿ, ರಾಮಾಚಾರಿ ಅವತ್ತು ಕಣಿ ಹೇಳುವವಳು ನಮ್ಮ ಮನೆಗೆ ಬಂದು ಚಾರು ಅತ್ತಿಗೆನ ನೋಡಿ ನೀನು ಬಸರಾಗ್ತೀಯ ಅಂತ ಹೇಳಿದರು, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ಅವ್ರು ಹೇಳ್ದಂಗೆ ಚಾರು ಮೇಡಮ್ ಬಸರಿ ಆಗಿದ್ದಾರಲ್ವಾ, ಅದ್ರ ಬಗ್ಗೆ ಏನು ಯೋಚನೆ ಮಾಡ್ತೀಯ ಅಂತ ಕೇಳ್ತಾನೆ. ಅದಕ್ಕೆ ಮುರಾರಿ, ರಾಮಾಚಾರಿ ಅವರು ಅವತ್ತು ಇನ್ನೊಂದು ಮಾತು ಹೇಳಿದರು, ಚಾರು ಅತ್ತಿಗೆ ಬಸಿರಿ ಆಗ್ತಾರೆ, ಮನೆಯಿಂದ ಬೇರೆ ಆಗ್ತಾರೆ, ಅವರು ಒಂಟಿ ಆಗ್ತಾರೆ ಅಂತ ಹೇಳಿದರು ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ಏನೋ ಹೇಳ್ತಾ ಇದೆಯಾ, ಅವರೇನೋ ಬಾಯಿ ಮಾತಿಗೆ ಹೇಳ್ತಾರೆ, ಅದನ್ನು ನೀನು ಇಷ್ಟು ಗಂಭೀರವಾಗಿ ತಗೊಳ್ತೀಯಾ, ನೀನು ಹೆದರ್ಕೊಳ್ಳುವಂಥದ್ದು ಏನೂ ಇಲ್ಲ, ಸುಮ್ಮನೆ ನೀನು ಏನೇನೋ ಯೋಚನೆ ಮಾಡಿ ತಲೆ ಕೆಡಿಸ್ಕೊಳ್ಳೋದು ಬಿಡು ಅಂತ ಹೇಳ್ತಾನೆ. ಅದಕ್ಕೆ ಮುರಾರಿ, ಅದು ಆಗಲ್ಲ ಕಣೋ, ಅವರು ಹೇಳಿದ್ದನ್ನು ಯಾಕೋ ನಿರ್ಲಕ್ಷ್ಯ ಮಾಡೋಕೆ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ಸರಿ ಮುರಾರಿ, ಹಾಗಿದ್ರೆ ನಿನ್ನ ಪ್ರಕಾರನೇ ಬರ್ತೀನಿ, ಅವ್ರೇನು ಹೇಳಿದ್ರು ಚಾರು ಮೇಡಮ್ ತಾಯಿ ಆಗ್ತಾರೆ, ಆಮೇಲೆ ಒಂಟಿ ಆಗ್ತಾರೆ ಅಂತ, ಅದು ನಿಜಾನೇ ಅಲ್ವಾ? ಚಾರು ಮೇಡಮ್ನ ಹೊಟ್ಟೆಯಲ್ಲಿ ಈಗ ಮಗು ಇರೋದ್ರಿಂದ ಅವರು ಒಬ್ಬರಲ್ಲ ಇಬ್ಬರು, ಆದರೆ ಹೆರಿಗೆ ಆದಮೇಲೆ ಮಗು ಆದಮೇಲೆ ಅವರು ಮತ್ತೆ ಒಬ್ಬರಾಗ್ತಾರಲ್ವ, ಅದನ್ನೇ ಕಣಿಯವ್ವ ಹೇಳಿರ್ಬೋದು.
ಚಾರು ಮೇಡಮ್ ಈ ಮನೆಯ ನಂದಾದೀಪ ಕಣೋ, ಅವರಿಂದನೇ ಈ ಮನೆಯಲ್ಲಿ ನೆಮ್ಮದಿ, ಶಾಂತಿ, ಸಂತೋಷ ಎಲ್ಲ ಇರೋದು. ಅವರನ್ನು ಈ ಮನೆಯಿಂದ ಯಾರೂ ಕೈಲೂ ದೂರ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಚಾರು ರಾಮಾಚಾರಿ ಅಂತ ಜೋರಾಗಿ ಕೂಗ್ತಾಳೆ. ಅದನ್ನು ಕೇಳಿ ರಾಮಾಚಾರಿ ಮನೆಯ ಒಳಗೆ ಹೋಗ್ತಾನೆ. ಇತ್ತ ಕಡೆ ಜಯಸಿಂಹನ ಮನೆಯಲ್ಲಿ ಜಯಸಿಂಹ ಒಬ್ಬನೇ ಕುಳಿತಿದ್ದಾಗ ಅಲ್ಲಿಗೆ ಜೆಕೆ ಬಂದು, ಇದೇನು ಬಾವಾಜಿ ಇದು, ಅಲ್ಲಿ ರಾಮಾಚಾರಿನ ನೋಡಿದ್ರೆ ಅವರು ಪ್ರೇಮಿ ಥರ ಇದ್ದಾನೆ, ಇಲ್ಲಿ ನಮ್ಮ ಸೀತಾಲಕ್ಷ್ಮಿ ನೋಡಿದ್ರೆ ಭಗ್ನ ಪ್ರೇಮಿಯಾಗಿ ಸೈಕೋ ಥರ ಆಡ್ತಾ ಇದ್ದಾಳೆ. ಇನ್ನು ನೀವಾ ಈ ಕಡೆಗೂ ಇಲ್ಲದೆ ಆ ಕಡೆಗೂ ಇಲ್ಲದೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗದೆ ಸುಮ್ಮನೆ ಯೋಚನೆ ಮಾಡ್ತಾ ಇದ್ದೀರಾ. ಇಂದು ಹಿಂಗೆ ಬಿಟ್ಟರೆ ಸರಿ ಹೋಗಲ್ಲ ಬಾವಾಜಿ, ಮುಂದೆ ಏನು ಮಾಡಬೇಕು ಬಾವಾಜಿ, ಏನು ಮಾಡಬೇಕು ಅಂತಿದ್ದೀರಿ ಅಂತ ಕೇಳ್ತಾನೆ. ಅದಕ್ಕೆ ಜಯಸಿಂಹ, ಏನಾದರೂ ಮಾಡಲೇಬೇಕು, ಇಷ್ಟು ದಿವಸ ಇದೊಂದು ಸಿಂಪಲ್ ಮ್ಯಾಟ್ರು, ಅದಾಗೆ ಅದು ಸರಿ ಹೋಗುತ್ತೆ ಅಂತ ಸುಮ್ಮನೆ ಆಗಿಬಿಟ್ಟೆ. ನಾನು ಇಷ್ಟು ದಿವಸ ಸೈಲೆಂಟಾಗಿದ್ದು ಎಷ್ಟು ದೊಡ್ಡ ತಪ್ಪು ಅಂತ ನನಗೆ ಈಗ ಗೊತ್ತಾಗ್ತಿದೆ. ಇದು ಮ್ಯಾಟ್ರು ಸಿಂಪಲ್ ಆಗಿರಲಿ ಅಥವಾ ಸ್ಟ್ರಾಂಗ್ ಆಗಿರಲಿ, ಅದನ್ನು ಸ್ಟಾರ್ಟಿಂಗ್ನಲ್ಲೇ ಕ್ಲಿಯರ್ ಮಾಡಬೇಕು. ಇಲ್ಲಾಂದರೆ ಈ ಥರ ಬೆಳೆದು ನಮ್ಮನ್ನು ಕಾಡೋಕ್ಕೆ ಶುರು ಮಾಡುತ್ತೆ, ಅಷ್ಟೇ ಅಲ್ಲ ನಮ್ಮ ನೆಮ್ಮದಿನೇ ಹಾಳು ಮಾಡುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಜೆಕೆ, ಅಲ್ಲ ಬಾವಾಜಿ, ಬೆಳೆಯೋಕೆ ಬಿಟ್ಬಿಟ್ಟು ಈ ಥರ ಡೈಲಾಗ್ ಹೊಡೆದ್ರೆ ಏನು ಪ್ರಯೋಜನ ಹೇಳಿ, ಮುಂದೆ ಏನು ಮಾಡ್ತೀರಿ ಅಂತ ಕೇಳ್ತಾನೆ. ಅದಕ್ಕೆ ಜಯಸಿಂಹ ಹೇಳ್ತಾನೆ, ಈ ಜಯಸಿಂಹನ ಎದುರಾಕೊಂಡ್ರೆ ನೋಡಿಕೊಂಡು ಸುಮ್ಮನೆ ಆಗೋದಕ್ಕೆ ನಾನು ಕುರಿಯಲ್ಲ ಕಣೋ ಸಿಂಹ. ಈ ಜಯಸಿಂಹ ಮನಸ್ಸು ಮಾಡಿದರೆ ಬೆಳೆದಿರೋದು ಮಾತ್ರ ಅಲ್ಲ, ಬೆಳೆಯೋದಕ್ಕೆ ಕಾರಣ ಆಗಿರೋದನ್ನು ಬೇರು ಸಮೇತ ಕಿತ್ತು ನಾಶ ಮಾಡ್ತೀನಿ, ಹೋಗಿ ನನ್ನ ಗನ್ ತಗೊಂಡು ಬಾ ಅಂತ ಹೇಳ್ತಾನೆ. ಆಗ ಜೆಕೆ ಗನ್ ತಂದು ಜಯಸಿಂಹನಿಗೆ ಕೊಟ್ಟು, ಬಾವಾಜಿ ನಾನು ಬರ್ತೀನಿ ಅಂತ ಹೇಳ್ತಾನೆ. ಆಗ ಜಯಸಿಂಹ, ಬೇಡ, ನಾನು ಬೇಟೆಗೆ ಹೋಗ್ತಾ ಇದ್ದೀನಿ, ಗುಂಪಲ್ಲಿ ಹೋದರೆ ಚೆನ್ನಾಗಿರಲ್ಲ. ಈ ಜಯಸಿಂಹ ಯಾರು ನನ್ನ ಎದುರು ಹಾಕೊಂಡ್ರೆ ಏನಾಗುತ್ತದೆ ಅಂತ ಈಗ ನಾನು ಅವರಿಗೆ ತೋರಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಆಗ ಜೆಕೆ, ನೀವೇ ಅವರಿಗೆ ತೋರಿಸ್ತೀರೋ ಅಥವಾ ಅವರೇ ನಿಮಗೆ ತೋರಿಸ್ತಾರೋ ಬಂದ ಮೇಲೆ ಗೊತ್ತಾಗುತ್ತೆ ಅಂತ ಹೇಳ್ಕೊಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸೀತಾಲಕ್ಷ್ಮಿ, ಇದೇ ನನಗೆ ಬೇಕಾಗಿದ್ದು, ಈಗ ನಮ್ಮ ಡ್ಯಾಡಿ ಹೋಗೋ ಸ್ಪೀಡ್ ನೋಡಿದರೆ ಆ ಚಾರುಲತನ ಮುಗಿಸೇ ಮುಗಿಸ್ತಾರೆ. ಆ ಚಾರುಲತ ಸತ್ತರೆ ನನ್ನ ರೂಟ್ ಕ್ಲಿಯರ್ ಆಗುತ್ತೆ, ಆಗ ನಾನು ರಾಮಾಚಾರ್ಯನ ಮದುವೆ ಆಗೋಕ್ಕೆ ಯಾರೂ ಅಡ್ಡ ಬರೋಲ್ಲ ಅಂತ ಸಂತೋಷದಿಂದ ಹೇಳ್ಕೊಳ್ತಾಳೆ. ಇತ್ತ ಕಡೆ ಮನೆಯಲ್ಲಿ ರಾಮಾಚಾರಿ, ಚಾರು ಮತ್ತು ಮುರಾರಿ ಕುಳಿತಿರುವಾಗ ರಾಮಾಚಾರಿ ಮೊಬೈಲ್ ನೋಡುತ್ತಾ ಎದ್ದು ನಿಲ್ತಾನೆ. ಆಗ ಚಾರು, ಯಾರು ರಾಮಾಚಾರಿ ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ ಜಯಸಿಂಹ ಅಂತ ಹೇಳ್ತಾನೆ. ಆಗ ಚಾರು ರಿಸೀವ್ ಮಾಡು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಫೋನ್ ರಿಸೀವ್ ಮಾಡಿ ಹಲೋ ಅಂತ ಹೇಳ್ತಾನೆ. ಆಗ ಜಯಸಿಂಹ, ರಾಮಾಚಾರಿ ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳ್ತಾನೆ. ಅದಕ್ಕೆ ರಾಮಾಚಾರಿ, ನಿಮ್ಮ ಹತ್ರ ಮಾತಾಡೋಕ್ಕೆ ನನಗೆ ಯಾವ ವಿಷಯನೂ ಇಲ್ಲ ಸರ್ ಅಂತ ಹೇಳ್ತಾನೆ. ಅದಕ್ಕೆ ಜಯಸಿಂಹ, ಆದರೆ ನನಗಿದೆ, ನಾನು ನಿನ್ನ ಹತ್ರ ಮಾತಾಡಬೇಕು, ನಾನು ನಿಮ್ಮ ಮನೆಗೆ ಬರ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾನೆ. ಅದಕ್ಕೆ ರಾಮಾಚಾರಿ, ರೀ ಒಂದು ನಿಮಿಷ, ನೀವಾಗಲಿ ನಿಮ್ಮ ಮಗಳಾಗಲಿ ನೆರಳು ಕೂಡ ನಮ್ಮ ಹೊಸಲು ದಾಟಿ ಒಳಗಡೆ ಬರಬಾರ್ದು ಅಂತ ಹೇಳ್ತಾನೆ. ಅದಕ್ಕೆ ಜಯಸಿಂಹ, ನಾನು ನಿಮ್ಮ ಮನೆಗೆ ಬರಬಾರ್ದು ಅಂದರೆ ನಾನು ಈಗಲೇ ನಿನಗೊಂದು ಲೊಕೇಶನ್ ಕಳಿಸ್ತೀನಿ, ಆ ಲೊಕೇಶನ್ಗೆ ನೀನು ಈಗಲೇ ಬರಬೇಕು ಅಂತ ಹೇಳ್ತಾನೆ. ಅದಕ್ಕೆ ರಾಮಾಚಾರಿ, ನನಗೆ ಎಲ್ಲಿಗೂ ಬರೋಕ್ಕಾಗಲ್ಲ ಸರ್ ಅಂತ ಹೇಳ್ತಾನೆ. ಅದಕ್ಕೆ ಜಯಸಿಂಹ, ನಿನಗೆ ಅರ್ಧ ಗಂಟೆ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ನೀನು ಇಲ್ಲಿ ಬರಲಿಲ್ಲ ಅಂದರೆ ನಾನೇ ನಿಮ್ಮ ಮನೆಗೆ ಬರಬೇಕಾಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ರಾಮಾಚಾರಿ, ಸರಿ ಸರ್ ಬರ್ತೀನಿ, ಫೋನ್ ಇಡಿ ಅಂತ ಹೇಳ್ತಾನೆ. ಅದಕ್ಕೆ ಮುರಾರಿ, ರಾಮಾಚಾರಿ ಏನೋ ಇದೆಲ್ಲ ಅಂತ ಕೇಳ್ತಾನೆ. ಅದಕ್ಕೆ ರಾಮಾಚಾರಿ, ಹೋಗಿ ಏನು ಅಂತ ಕೇಳ್ಕೊಂಡು ಬರ್ತೀನಿ ಅಂತ ಹೇಳ್ತಾನೆ.
ಅದಕ್ಕೆ ಮುರಾರಿ ಅವನು ಕರೆದ ತಕ್ಷಣ ನೀನು ಹೋಗಬೇಕಾ, ನೀನು ಎಲ್ಲೂ ಹೋಗೋದು ಬೇಡ ಅಂತ ಹೇಳ್ತಾನೆ. ಅದಕ್ಕೆ ಚಾರು ಹಾಗೆಲ್ಲ ಹೋಗದೇ ಇದ್ದರೆ ತಪ್ಪಾಗುತ್ತೆ ಮುರಾರಿ, ನಮ್ಮ ಹಿತೈಷಿಗಳನ್ನಾದರೂ ನೆಗ್ಲೆಕ್ಟ್ ಮಾಡ್ಬೋದು, ಆದರೆ ಶತ್ರುಗಳನ್ನು ಯಾವತ್ತೂ ನೆಗ್ಲೆಕ್ಟ್ ಮಾಡಬಾರ್ದು. ನಮ್ಮ ಕಣ್ಣು ಯಾವಾಗಲೂ ಅವ್ರ ಮೇಲೆ ಇರಬೇಕು. ಅವರು ನೋಡೋಕ್ಕೆ ಬರ್ತೀವಿ ಅಂದರೆ ನಾವು ಹೆದರ್ಕೊಂಡು ಹಿಂದಕ್ಕೆ ಸರಿಬಾರ್ದು. ಎಲ್ಲಿದೆಯಾ ಹೇಳು ಅಂತ ನಾವೇ ಅವ್ರ ಎದುರುಗಡೆ ಹೋಗಿ ನಿಲ್ಲಬೇಕು. ಬಾ ರಾಮಾಚಾರಿ ಹೋಗೋಣ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ನೀವ್ಯಾಕ್ರಿ ಬರ್ತೀರಾ ರಾಮ ಅಂತ ಕೇಳ್ತಾನೆ. ನಾನು ನಿನಗೆ ಏನು ಹೇಳಿದ್ದೀನಿ, ನಮ್ಮಿಬ್ಬರ ನಡುವೆ ನಾನು ನೀನು ಅನ್ನೋ ಭೇದ ಭಾವ ಇರಬಾರ್ದು, ಏನೇ ಇದ್ದರೂ ನಾವು ಅಷ್ಟೇ, ಬಾ ಹೋಗೋಣ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ನಡೀರಿ ಅಂತ ಹೇಳ್ತಾನೆ. ಮುರಾರಿ ರಾಮಾಚಾರಿ ಅತ್ತಿಗೆ ಹೋಗೋದು ಬೇಡ ಅತ್ತಿಗೆ, ರಾಮಾಚಾರಿ ನನ್ನ ಮಾತು ಕೇಳು ಅಂತ ಹೇಳಿದ್ರು ಸಹ ರಾಮಾಚಾರಿ ಮತ್ತು ಚಾರು ಇಬ್ಬರು ಅಲ್ಲಿಂದ ಹೋಗ್ತಾರೆ. ಇತ್ತ ಜಯಸಿಂಹನ ಮನೆಯಲ್ಲಿ ಸೀತಾಲಕ್ಷ್ಮಿ ಯೋಚನೆ ಮಾಡ್ತಾ ನಡೆದಾಡ್ತಿರ್ತಾಳೆ. ಆಗ ಅಲ್ಲಿಗೆ ಜೇಕೆ ಬಂದು, ಯಾಕಮ್ಮ ಸೀತಾ ಹೀಗೆ ಹುಚ್ಚಿ ಥರ ಓಡಾಡ್ತಾ ಇದೀಯಾ, ಸಾರಿ ಒಳ್ಳೆ ಹುಡುಗಿ ಥರ ಓಡಾಡ್ತಾ ಇದೀಯಾ ಸರಿ ನಿನ್ನ ಟೆನ್ಷನ್ ನನಗೆ ಅರ್ಥ ಆಗುತ್ತೆ. ನಿಮ್ಮ ಅಪ್ಪಾಜಿ ಕೈಯಲ್ಲಿ ಗನ್ ಹಿಡ್ಕೊಂಡು ಅಷ್ಟು ಕ್ಲಿಯರಾಗಿ ಹೇಳ್ಬಿಟ್ಟು ಹೋಗಿಲ್ವಾ, ಅವ್ರು ಹೋಗಿರೋ ಫೋರ್ಸ್ ನೋಡಿದ್ರೆ ಗೊತ್ತಾಗಲ್ವಾ, ಆ ಚಾರುನ ಇವತ್ತು ಅವರು ಸಾಯಿಸಿಬಿಟ್ಟೆ ಬರೋದು ಹೇಳೋಕ್ಕಾಗಲ್ಲ ಸೀತಾಲಕ್ಷ್ಮಿ, ಬರಬೇಕಾದ್ರೆ ನಿನ್ನ ಹೃದಯದ ರಾಜಕುಮಾರ ರಾಮಾಚಾರಿನೂ ಜೊತೆಯಲ್ಲೇ ಕರ್ಕೊಂಡು ಬಂದರು ಬಂದರೆ. You don't worry, ಈ ಚಾರು ಈ ಭೂಮಿ ಬಿಟ್ಟು ಹೋಗೋ ಟೈಮ್ ಬಂದಾಯಿತು ಅಂತ ಹೇಳ್ತಾನೆ. ಅದಕ್ಕೆ ಸೀತಾಲಕ್ಷ್ಮಿ ಹಾಗಾಗಬಾರ್ದು ಮಾವ, ಅವಳು ಒಂದೇ ಬಾರಿಗೆ ಸಾಯಬಾರ್ದು. ಹೌದು ಮಾವ, ಆ ಚಾರು ನನಗೆ ಅಂತಿಂಥ ಶತ್ರು ಅಲ್ಲ, ಅವಳನ್ನು ಒಂದೇ ಬುಲೆಟಕ್ಕೆ ಒಂದೇ ಸೆಕೆಂಡಿಗೆ ಸಾಯಿಸಬಾರ್ದು. ಮತ್ತೆ ಪದೇ ಪದೇ ಹೇಳ್ತಾ ಇರ್ತಾಳೆ, ನನ್ನ ಜೀವನ ನನ್ನ ಹತ್ರ ಇಲ್ಲ, ನನ್ನ ಗಂಡ ರಾಮಾಚಾರಿ ಹತ್ರ ಇದೆ ಅಂತ. ಅವಳಿಗೆ ಜೀವಕ್ಕೆ ಜೀವ ಆಗಿರೋ ರಾಮಾಚಾರಿನ ನಾನು ಮದುವೆ ಮಾಡಿಕೊಂಡು ಅವಳಿಂದ ದೂರ ಮಾಡಿದರೆ ಸಾಕು, ಅವಳು ಲೈಫ್ ಲಾಂಗ್ ಸಾಯೋಕ್ಕಾಗದೆ ಬದುಕೋಕ್ಕಾಗದೆ ವಿಲವಿಲ ಅಂತ ಒದ್ದಾಡ್ತಾ ಇರ್ತಾಳೆ. ಅವಳು ಒದ್ದಾಡೋದನ್ನು ಈ ಸೀತಾಲಕ್ಷ್ಮಿ ಕಣ್ತುಂಬ ನೋಡಿಕೊಂಡು ರಾಮಾಚಾರಿ ಜೊತೆಗೆ ಸಂತೋಷವಾಗಿ ಸಂಸಾರ ಮಾಡಬೇಕು. ಆದರೆ ಈಗ ನಮ್ಮ ಅಪ್ಪ ಅವಳನ್ನು ಸಾಯಿಸಿಬಿಟ್ರೆ ನೆಮ್ಮದಿಯಾಗಿ ಹೋಗಿ ಸೇರ್ಕೊಂಡು ಬಿಡ್ತಾಳೆ, ಸಾವಲ್ಲೂ ಅವಳಿಗೆ ನೆಮ್ಮದಿ ಸಿಗಬಾರ್ದು. ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಇತ್ತ ಕಡೆ ಜಯಸಿಂಹ ಕಳುಹಿಸಿದ ಲೊಕೇಶನ್ಗೆ ರಾಮಾಚಾರಿ ಚಾರು ಬಂದು ಜಯಸಿಂಹನ ಮುಂದೆ ನಿಂತು ರಾಮಾಚಾರಿ ಹೇಳ್ತಾನೆ, ಹೇಳಿ ಏನು ಬರೋದಕ್ಕೆ ಹೇಳಿದ್ದು ಅಂತ ಕೇಳ್ತಾನೆ. ಅದಕ್ಕೆ ಜಯಸಿಂಹ ನಾನು ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದೆ, ಆದರೆ ನೀವೇ ಬೇಡ ಅಂದ್ರಿ ಅಂತ ಹೇಳ್ತಾನೆ. ಅದಕ್ಕೆ ಚಾರು ನಮ್ಮ ಮನೆ ಮಾತ್ರ ಅಲ್ಲ ನಮ್ಮ ಬದುಕಲು ಬರಬಾರ್ದು ಅಂತ ಹೇಳಿದ್ದೀವಿ ತಾನೇ, ನೋಡಿ ನೀವು ಪದೇ ಪದೇ ಹೀಗೆ ತೊಂದರೆ ಕೊಡ್ತಾ ಇದ್ದರೆ ನಾವು ಯಾವಾಗಲೂ ತಾಳ್ಮೆಯಿಂದ ಇರ್ತೀವಿ ಅಂತ ಅಂದ್ಕೋಬೇಡಿ ಅಂತ ಹೇಳ್ತಾಳೆ. ಆಗ ಜಯಸಿಂಹ ಸಿಟ್ಟಾಗಿ ಗನ್ ತೆಗೆದುಕೊಂಡು ಅವಳ ಮುಂದೆ ಹಿಡಿದು ಅದನ್ನು ಹೇಳಬೇಕು ಅಂತಲೇ ನಾನು ಇಲ್ಲಿಗೆ ಬಂದಿದ್ದು, ಇನ್ನು ಮುಂದೇನೂ ನಾನು ಇದೇ ರೀತಿ ತಾಳ್ಮೆಯಿಂದ ಇದ್ದರೆ ನೀವು ನನ್ನ ಮಾತು ಕೇಳೋದಿಲ್ಲ ಅಂತ ನನಗೆ ಗೊತ್ತಾಯಿತು. ಅದಕ್ಕೆ ಇವತ್ತು ಎರಡರಲ್ಲೊಂದು ತೀರ್ಮಾನ ಆಗಲೇಬೇಕು ಅಂತ ನಾನು ಇಲ್ಲಿಗೆ ಬಂದಿದ್ದು. ನಿಮ್ಮಿಬ್ಬರಿಗೂ ನಾನು ಮೊದಲೇ ಹೇಳಿದ್ದೀನಿ, ನನ್ನ ಮಗಳು ಒಂದ್ಸಲ ಇಷ್ಟಪಟ್ಟರೆ ಅದನ್ನು ಕೊಡಿಸೋದಕ್ಕೋಸ್ಕರ ಎಷ್ಟೇ ಕಷ್ಟ ಬಂದರೂ ನಾನು ಯಾವ ಲೆವೆಲಿಗೆ ಬೇಕಾದರೂ ಹೋಗ್ತೀನಿ. ನನ್ನ ಮಗಳು ಇಷ್ಟಪಟ್ಟಿರೋದು ನಿನ್ನ ಗಂಡನ, ಆದರೆ ನೀನು ಬದುಕಿರುವಾಗ ಇದು ನಡೆಯೋಲ್ಲ ಅಂತ ಗೊತ್ತಿದ್ದ ಮೇಲೂ ನಿನ್ನನ್ನು ಬದುಕೋಕೆ ಬಿಟ್ಟಿರೋದು ನಾನು ಮಾಡಿದ ತಪ್ಪು. ಅದಕ್ಕೆ ಈ ತಪ್ಪನ್ನು ಸರಿ ಮಾಡೋಕ್ಕೋಸ್ಕರ ನಾನು ಇವತ್ತು ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ರಾಮಾಚಾರಿ ನೋಡಿ ಸರ್ ಇದೆಲ್ಲ ಬೇಡ ಅಂತ ಹೇಳ್ತಾನೆ. ಆಗ ಚಾರು ರಾಮಾಚಾರಿ ಸುಮ್ಮನೆ ಇರು, ಶೂಟ್ ಮಾಡು ಜಯಸಿಂಹ, ಶೂಟ್ ಮಾಡು ಅಂತ ಹೋಗಿ ಜಯಸಿಂಹನ ಮುಂದೆ ನಿಲ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.